ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ, ತನಗೆ ಅಂತ ಯಾವುದೇ ಕರ್ಮ ಇಲ್ಲದೇ ಇದ್ದರು, ತಾನು ಯಾವುದೇ ಕರ್ಮವನ್ನು ಮಾಡೋ ಅವಶ್ಯಕತೆ ಇಲ್ಲದಿದ್ದರು, ಲೋಕ ಕಲ್ಯಾಣಕ್ಕಾಗಿ ನಾನು ಕರ್ಮವನ್ನು ಮಾಡ್ತಾನೇ ಇರ್ತೀನಿ. ನಾನು ಕರ್ಮವನ್ನು ಮಾಡಲಿಲ್ಲ ಅಂದರೆ ಲೋಕ ನಾಶವಾಗುತ್ತೆ, ವರ್ಣಸಂಕರ ಆಗುತ್ತೆ, ಪ್ರಜೆಗಳು ದುರ್ಗತಿ ಆಗತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿ, ಹಾಗೆಯೇ ಎಲ್ಲರೂ ಕೂಡ ಲೋಕ ಕಲ್ಯಾಣಕ್ಕಾಗಿ ಬೇರೆಯವರಿಗೆ ಆದರೂ ಅದು ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ಕರ್ಮವನ್ನು ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ಸಕ್ತಾ ಕರ್ಮಣ್ಯ ವಿದ್ವಾಂಸೋ ಯಥಾ ಕುರ್ವಂತಿ ಭಾರತ ಕುರ್ಯಾದ್ವಿದ್ವಾಂಸ್ತಥಾ ಸಕ್ತಃ ಚಕೀರ್ಷುರ್ಲೋಕ ಸಂಗ್ರಹಂ ಅಂತ ಹೇಳಿದ. ಹೇ ಅರ್ಜುನ, ಮಮಕಾರಬದ್ಧರಾದಂಥ ಅಜ್ಞಾನಿಗಳು ಕರ್ಮವನ್ನು ಆಸಕ್ತಿಯಿಂದ ಮಾಡ್ತಾರೆ. ಅವರು ಹೇಗೆ ಮಾಡ್ತಾರೋ, ಆಸಕ್ತಿ ಇಲ್ಲದೇ ಇದ್ದರೂ ಕೂಡ ಪಂಡಿತರುಗಳು ಸದಾ ಲೋಕ ಸಂಗ್ರಹದ ದೃಷ್ಟಿಯಿಂದ ಕರ್ಮವನ್ನು ಮಾಡಬೇಕು. ನಾವು ಸಾಮಾನ್ಯವಾಗಿ ಸಮಾಜದಲ್ಲಿ ನೋಡ್ತಾ ಇರ್ತೀವಿ, ಕೆಲವರು ಅಜ್ಞಾನಿಗಳು, ಅವರಿಗೆ ಪೂರ್ಣ ಜ್ಞಾನ ಇರಲ್ಲ, ಆದರೂ ಕೂಡ ಅವರದೇ ಆದಂಥ ಒಂದು ಕೆಲಸ ಕಾರ್ಯಗಳಿಗೆ, ಅವರ ಅಭಿವೃದ್ಧಿಗೆ, ಅವರ ಸ್ವಾರ್ಥಕ್ಕೆ ಕೆಲವು ಕರ್ಮಗಳನ್ನು ನಿಷ್ಠೆಯಿಂದ ಮಾಡ್ತಾರೆ. ಕೆಲವು ಪಂಡಿತರುಗಳು ಅವರಿಗೆ ಕರ್ಮ ಮಾಡುವಂಥ ಒಂದು ಮನಸ್ಸೇ ಇರಲ್ಲ, ಅವರು ಯಾವ ಕರ್ಮವನ್ನೂ ಮಾಡಲ್ಲ, ಆಸಕ್ತಿ ಇಲ್ಲದಂತೆ ಅವರು ಆಸಕ್ತಿ ಇಲ್ಲದೇ ಇರುವ ರೀತಿಯಲ್ಲಿ ಅವರು ಇರ್ತಾರೆ ಸಮಾಜದಲ್ಲಿ. ಆ ರೀತಿ ಆಗಬಾರ್ದು. ಅಜ್ಞಾನಿಯಾದವನು ತನ್ನ ಲಾಭಕ್ಕೋಸ್ಕರ ಅಥವಾ ತನ್ನ ಸುಖಕ್ಕೋಸ್ಕರ ಕೆಲವು ಕರ್ಮಗಳನ್ನು ಮಾಡ್ತಾನೆ. ಆದರೆ ಒಬ್ಬ ಜ್ಞಾನಿಯಾದವನು ತನ್ನ ಲಾಭ, ಕೀರ್ತಿ ಇವುಗಳನ್ನು ಕಡೆಗಣಿಸಿದರೂ ಕೂಡ, ಅವು ಬೇಕಿಲ್ಲದೆ ಇದ್ದರೂ ಕೂಡ, ಕರ್ಮದ ಮೇಲೆ ಆಸಕ್ತಿ ಇಲ್ಲದೇ ಇದ್ದರೂ ಕೂಡ ಅವನು ಲೋಕ ಕಲ್ಯಾಣಕ್ಕೋಸ್ಕರನಾದರೂ ಕರ್ಮವನ್ನು ಮಾಡಬೇಕು. ಕರ್ಮವನ್ನು ಮಾಡುವಂಥ ಅಜ್ಞಾನಿಯನ್ನು ಪ್ರೋತ್ಸಾಹಿಸದೆ, ಅವನನ್ನು ನಿರುತ್ಸಾಹ ಮಾಡದೆ ತಾನೂ ಕರ್ಮವನ್ನು ಮಾಡಬೇಕು ಅಂತ ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾನೆ, ನ ಬುದ್ಧಿಭೇದಂ ಜನಯೇತ್ ಅಜ್ಞಾನಾಂ ಕರ್ಮ ಸಂಗಿನಾಂ ಜೋಷಯೇತ್ ಸರ್ವಕರ್ಮಾಣಿ ವಿದ್ವಾನ್ ಯುಕ್ತ ಸಮಾಚರನ್ ಅಂತ ಹೇಳ್ದ ಶ್ರೀಕೃಷ್ಣ. ಅಂದರೆ ಕರ್ಮದಲ್ಲಿ ಆಸಕ್ತರಾದಂಥ ಅಜ್ಞಾನಿಗಳಲ್ಲಿ ಪಂಡಿತನಾದವನು ಬುದ್ಧಿಭೇದವನ್ನು ಮಾಡಬಾರ್ದು, ಬುದ್ಧಿಭೇದವನ್ನು ಉಂಟು ಮಾಡಬಾರ್ದು. ಅಂದರೆ ಅವನು ಅಜ್ಞಾನಿ, ಏನೋ ಕರ್ಮ ಮಾಡ್ತಾನೆ ಅಂತ ಅವನನ್ನು ತಾತ್ಸಾರ ಮಾಡುವಂಥ ಮನೋಭಾವ ಹೊಂದಿರಬಾರ್ದು. ಏನು ಮಾಡಬೇಕು? ಜ್ಞಾನಿಯಾದವನು ತನ್ನ ಪಾಲಿಗೆ ಬಂದಂಥ ಕರ್ಮವನ್ನು ಮಾಡಿ ಅಜ್ಞಾನಿಗಳ ಕೈಯಿಂದನೂ ಕೂಡ ಉತ್ತಮವಾದ ರೀತಿಯಲ್ಲಿ ಕರ್ಮವನ್ನು ಮಾಡಿಸಬೇಕು. ತಾನೂ ಕರ್ಮವನ್ನು ಮಾಡಬೇಕು ಪಂಡಿತನಾದವನು, ಅಜ್ಞಾನಿಯಿಂದನೂ ಕರ್ಮವನ್ನು ಮಾಡಿಸಬೇಕು. ಅಜ್ಞಾನಿಯಾದವನು ಫಲಾಪೇಕ್ಷೆಗಳನ್ನು ಇಟ್ಟುಕೊಂಡು ಕರ್ಮವನ್ನು ಮಾಡ್ತಾ ಇದ್ದರೆ, ಜ್ಞಾನಿಯಾದವನು ಲೋಕ ಕಲ್ಯಾಣಕ್ಕೋಸ್ಕರ ಅವನು ಮಾಡ್ತಾ ಇರುವಂಥ ಕರ್ಮವನ್ನು ನಿಲ್ಲಿಸೋದರ ಬದಲು ನಿಸ್ವಾರ್ಥವಾಗಿ ಹೇಗೆ ಮಾಡಬೇಕು ಅನ್ನುವಂಥ ಪ್ರೋತ್ಸಾಹವನ್ನು ಅವನಿಗೆ ಕೊಡಬೇಕು. ಆಗ ಅಜ್ಞಾನಿ ಕಾಲಕ್ರಮೇಣ ತನ್ನ ನಿಸ್ವಾರ್ಥ ಬುದ್ಧಿಯನ್ನು ಬಿಟ್ಟು ಲೋಕ ಕಲ್ಯಾಣಕ್ಕೋಸ್ಕರ ಕರ್ಮವನ್ನು ಮಾಡುವಂಥದ್ದನ್ನು ಕಲಿತಾನೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.